ಆ ಒಂದು ಸಹಕಾರದ ಜೊತೆಯಲ್ಲಿ ಈಗ ಬಸವ ಅಕಾಡೆಮಿ ಅವರು ಆರೋಗ್ಯ ತಪಾಸಣೆ ಮಾಡಿ ಅವರು ಬಂದು ನಮ್ಮ ಆಶ್ರಮದಲ್ಲಿ ಎಲ್ಲ ವೃದ್ಧರಿಗೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರಿಗಿದ್ದ ಚಿಕ್ಕ ಪುಟ್ಟ ಸಮಸ್ಯೆಗಳೇನು ಅಂದರೆ ಕಾಲು ನೋವು, ಆ ಕಾಲು ನೋವು ವಾಸಿಯಾಗಿದೆ. ಆಮೇಲೆ ರಾತ್ರಿ ನಿದ್ದೆ ಬರ್ತಿದ್ದಿಲ್ಲ, ಆ ನಿದ್ದೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಅವ್ರಿಗೇನು ಬೇಕು ಏನು ಬೇಡ ಅಂತ ಪದೇ ಪದೇ ಬಂದು ಇಲ್ಲಿ ವಿಚಾರ ಮಾಡ್ಕೊಂಡು ಹೋಗ್ತಾರೆ. ಆ ಬಸವ ಅಕಾಡೆಮಿಯವರಿಗೆ ಬನಶ್ರೀ ವೃದ್ಧಾಶ್ರಮದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅವರ ಅಕಾಡೆಮಿ ಇನ್ನೂ ನಮ್ಮಂಥ ಆಶ್ರಮಗಳಲ್ಲಿ ಮತ್ತು ಸಾರ್ವಜನಿಕರಿಗೆ ಆ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸಮಾಜಕ್ಕೆ ಒಳ್ಳೆಯದಾಗಲಿ ಅವರು ಬಸವ ಅಕಾಡೆಮಿ ಮೂಲಕ ಅಂತ ಹೇಳ್ತಾ, ಆ ಬಸವ ಅಕಾಡೆಮಿಯವ್ರಿಗೂ ಪವಿತ್ರ ಅವ್ರಿಗೂ ಅವರ ಸಂಗಡಿಗರಿಗೂ ಬನಶ್ರೀ ವೃದ್ಧಾಶ್ರಮದ ವಾಸಿಗಳೆಲ್ಲರ ಪರವಾಗಿ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.